ನಶೆಯ ಲೋಕ. ಈ ನವಯುಗದಲ್ಲಿ ನಶೆ ಇಲ್ಲದವನ ಬಾಳು ನಾಯಿಗಿಂತಲೂ ಕಡೆ. ಇದು ಅರ್ಜುನ್ ದಾಸನ ಪಾಲಿಸಿ. ನಶೆಯಲ್ಲಿರುವಂತಹ ಸುಖ, ನೆಮ್ಮದಿ, ಮತ್ತೇರಿಸುವ ಕಿಕ್ಕು ಸ್ವರ್ಗ ಲೋಕದಲ್ಲಿಯೂ ಇಲ್ಲ. ಅದಕ್ಕಾಗಿ ಇಂದಿನ ಯುವಕರಿಗೆ ನಾನು ಬೀಸುತ್ತಿದ್ದೇನೆ ನಶೆಯ ಬುಲ್ಲೆ. ರೋಗಿ ಬಯಸಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು ಅನ್ನೋ ಹಾಗೆ ನನ್ನಲ್ಲಿ ಉಕ್ಕಿ ಹರಿಯುತ್ತಿರುವ ನನ್ನ ಕಾಮದ ದಾಹವನ್ನ ತೀರಿಸಲು ಬರ್ತಾ ಇದ್ದಾಳೆ ಹದಿಹರೆಯದ ಬಾಲೆ. ಉಪಾಯವಾಗಿ ನಾನು ಇವಳ ಮೇಲೆ ಬೀಸುವೆ ಕಾಮದ ಬಲೆ. ಇವಳ ವಯ್ಯಾರ ನೋಡಿದ್ರೆ ಬೇಲೂರ ಶಿಲೆ. ಇದು ಅರ್ಜುನ್ ದಾಸನ ಕಲೆ. ಹಲೋ ಮಿಸ್, ಸ್ವಲ್ಪ ನಿಂತ್ಕೊಳ್ತೀರಾ?
ಥು, ಸರೈ ವಾಸನೆ. ಯಾರೇ ನೀವು? ಅಲ್ಲ, ಒಂದು ಹೆಣ್ಣು ಹೋಗ್ತಾ ಇದ್ರೆ ಈ ರೀತಿ ಅಡ್ಡ ಕಟ್ಟಿ ಈ ರೀತಿಯಾಗಿ ನಡ್ಕೊಳ್ತಿದ್ದೀರಲ್ಲ, ನಿಮ್ಗೇನು ಅನ್ಸೋದೇ ಇಲ್ವಾ? ಛೀ!
ಹಲೋ, ಕಾಮನ್ ಸೆನ್ಸ್ ಇರೋದಕ್ಕೆ ಇಷ್ಟೊಂದು ಸ್ಮೂತ್ ಆಗಿ ಬಿಹೇವ್ ಮಾಡ್ತಾ ಇದ್ದೀನಿ. ನಿನ್ನನ್ನ ನನ್ನ ತೋಳತಕ್ಕೆ ಕ್ರಮ ಬಿಗಿದಪ್ಪ ಬೇಕೇನೋ ಹಂಬಲ. ದಯವಿಟ್ಟು ನನ್ನ ಜೊತೆ ಸಹಕರಿಸ್ತೀಯಾ?
ಛೀ, ನಾಚಿಕೆ ಆಗಲ್ವೇನ್ರಿ? ಅಲ್ಲ ರೀ, ಒಂಟಿ ಹೆಣ್ಣು ನಡೆದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಅವಳನ್ನ ಅಡ್ಡ ಕಟ್ಟಿ ನನಗೆ ಸಹಕರಿಸ್ತೀಯಾ, ಸೆರಗ್ ಹಾಸ್ತೀಯಾ ಅಂತ ಕೇಳ್ತಿದ್ರಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಸ್ವಲ್ಪನಾದ್ರೂ ಇದೆಯಾ? ಥು, ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಮಾನ, ಮರ್ಯಾದೆ, ದಯೆ, ಗೌರವ ಇದನ್ನೆಲ್ಲ ನೀನ್ ಇಟ್ಕೋ.
ಅಲ್ಲ ರೀ,
ಈ ಆಧುನಿಕ ಯುಗದಲ್ಲಿ ನಾನು ರಾಜ್ಯಭಾರ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಒಂದೇ, ಏನೇಳು? ಹಣ. ಈ ಹಣ ಒಂದಿದ್ರೆ ಸಾಕು, ಎಲ್ಲ ತಾನಾಗೆ ನಮ್ಮಿಂದೆ ಬರುತ್ತೆ. ನೀನು ಕೂಡ ಬರ್ತೀಯ. ನಿನಗೆ ಎಷ್ಟು ಹಣ ಬೇಕು ಕೇಳ, ನಾನ್ ಕೊಡ್ತೀನಿ.
ನೀಚ್.
ಮೊದಲು ಒಂದೇ ಒಂದು ಸಲ ನನ್ನ ಜೊತೆ ಸಹಕರಿ.
ಏ, ದೂರ ನಿಲ್ಲು. ಏನು ನನ್ನ ಹತ್ರನೇ ಬಂದು ಸೆರಗ್ ಹಾಸಿ ನನ್ ಜೊತೆ ಮಜಾ ಮಾಡ್ತೀಯ ಅಂತ ಕೇಳ್ತಿದ್ಯಲ್ಲ, ನಾಚಿಕೆ ಆಗಲ್ವೇನೋ? ಒಂದು ಹೆಣ್ಣು ಅಂದ್ರೆ ಅವಳನ್ನ ಗೌರವಿಸ್ಬೇಕು. ತನ್ನ ತಾಯಿಯಾದವಳು ಕೂಡ.
ನನ್ನ ಅಕ್ಕ ತಂಗಿರು ಕೂಡ ನಮ್ ತರನೇ ಹೆಣ್ಣು ಅನ್ನೋದನ್ನ ಭಾವಿಸ್ಬೇಕು. ಈ ಪ್ರಪಂಚದಲ್ಲಿ ನೋಡಿದ್ಯೇನೋ ಈ ನಮ್ಮ ದೇಶನ ಹಾ ಯಾವ್ದಕ್ಕೆ ಹೋಲಿಸ್ತಾರೆ ಅಂತ? ಇದನ್ನ ಕನ್ನಡ ದೇವಿಗೆ ಕನ್ನಡ ಮಾತೆ ಹೋಲಿಸ್ತಾರೆ. ಅದೇ ರೀತಿ ಒಂದು ಹೆಣ್ಣಾದವಳನ್ನು ಅಷ್ಟೇ ಕನ್ನಡ ಮಾತೆ ಅಂತ ಅವಳನ್ನ ಗೌರವ ಕೊಟ್ಟು ಪಾಲಿಸ್ತಾರೆ. ಅದೇ ರೀತಿ ನೀನು ಅಷ್ಟೇ ಪ್ರತಿ ಒಂದು ಹೆಣ್ಣಿಗೂ ಕೂಡ ಗೌರವ ಕೊಡ್ಬೇಕಾಗಿರೋದು ನಿನ್ನ ಧರ್ಮ. ಅದನ್ನ ಬಿಟ್ಟು ಬಾಯಿಗೆ ಬಂದಂತೆ ಮಾತಾಡಿದ್ರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ. ನಿನಗೆ ಯಾವ ರೀತಿ ಪಾಠ ಕಲಿತೀನಿ ಅಂತ ನೋಡ್ತಾ
ನನ್ನ ಮೇಲೆ ಕೈ ಮಾಡಿ ನನಗೆ ಬಾಧೆ ಕೊಡ್ತಾ ಇದ್ಯಾ? ಇದನ್ನೆಲ್ಲ ನಿನ್ನ ಕಾಲೇಜಲ್ಲಿ ಇಟ್ಕೋ, ನನ್ ಮುಂದಲ್ಲ. ಪಾಪ ಪಾಪ ಅಂತ ರೆಸ್ಪೆಕ್ಟ್ ಕೊಟ್ರೆ ನನ್ನ ಮೇಲೆ ಕೈ ಮಾಡ್ತೀಯನೆ?
ಏಯ್, ಬಿಡು ನನ್ನನ್ನು.
ಒಂದು ನರ ಬೀಳನೇ ಇಲ್ಲ. ಇಂಥ ಸಂದರ್ಭದಲ್ಲಿ ನನ್ನ ಕೆನ್ನೆಗೆ ಅವಮಾನ ಮಾಡಿ ನಿಮ್ಮಂತ ಚಂಬದ ಹೆಣ್ಣಿಗೆ ಸುಮ್ಮನೆ ಬಿಟ್ರೆ ನನ್ನಷ್ಟು ಮೂರ್ಖರು ಯಾರು ಇಲ್ಲ.
ನಮ್ಮ ದೇಶದಲ್ಲಿ ನಡು ರಾತ್ರಿಯಲ್ಲೇ ಹೆಣ್ಣು ಮಕ್ಕಳು ಒಬ್ಬಂಟಿಯಾಗಿ ಓಡಾಡೋ ಓಡಾಡಲು ಅವಕಾಶ ಇದೆ. ಅಂತದ್ರಲ್ಲಿ ಹಗಲು ಹೊತ್ತಿನಲ್ಲಿ ಈ ರೀತಿ ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತಾ ಇದೆಯಲ್ಲ, ನೋಡ ಇಲ್ಲೇ, ನೀನೇನು ಮನುಷ್ಯನ ಅಥವಾ ಮೃಗನ?
ಏ ಸಿಪಿ, ನಿನ್ನ ಟಾರ್ಚರ್ ಹೆಚ್ಚಾಗ್ತಾ ಇದೆ. ಸುಮ್ನೆ ಇಲ್ಲಿಂದ ಹೊರಟೋಗು. ಈ ಅರ್ಜುನ್ ದಾಸನ ಕೊಂಗೆಣ್ಣಿಗೆ ಗುರಿಯಾಗ್ಬೇಡ. ನಿನ್ನಂತೆ ಹಾರಾಡ್ತಾ ಬಂದಿರೋ ಅದೆಷ್ಟೋ ಸರ್ಕಾರಿ ಅಧಿಕಾರಿಗಳನ್ನ ಹೇಳಕ್ ಹೆಸರಿಲ್ದೆ ಹೆಂಗ್ ಮಾಡಿದ್ದೀನಿ. ನೀನು ಕೂಡ ಆ ಲಿಸ್ಟ್ಗೆ ಸೇರ್ಬೇಕು ಅನ್ಕೊಂಡಿದ್ಯಾ?
ಏಯ್, ಏನು ಮಾಡ್ತೀಯ ನೀನು? ಏನು ಮಾಡ್ತೀಯ ನೀನು? A C P, assistant commissioner of police, ಇಡೀ ದೇಶದ ನೀರನ್ನೇ ಕುಡಿದು ಬಂದವನು ಕಣ ನಾನು. ನಿನ್ನಂತ ಥರ್ಡ್ ಗ್ರೇಡ್ ಪೋರ್ಕೆಗಳ ದರ್ಪಕ್ಕೆ ಹೆದರುವವನು ನಾನಲ್ಲ. ಲೇ, ನೀನೇನ್ ಮಾಡ್ತಾ ಇದೀಯ, ಯಾವ ದಂಧೆಯಲ್ಲಿ ಇನ್ವಾಲ್ವ್ ಆಗಿದ್ಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಡ್ರಗ್ಸ್ ಗಾಂಜಾ ಮಾಫಿಯಾದ ನೀನು. ಈ ಜಿಲ್ಲೆಯ ಯುವಕ ಯುವತಿಯರ ತಲೆಕೆಡಿಸಿ ಕೋಟ್ಯಾನು ಕೋಟಿ ಹಣ ಸಂಪಾದಿಸಿಕೊಂಡು ಮೆರೀತಾ ಇದೆಯಲ್ಲ ಮಗನ. ಸಾಧ್ಯದಲ್ಲಿ ನಿನ್ನ ಮೂಲ ಸಮೇತ ಕಂಡು ಹಿಡಿದು ಲಾಕಪ್ ಹಾಕಿ ಬೆನ್ನತ್ತಿಲ್ಲ ರಕ್ಷಕ ಹ, ರಮಣ ಗುಪ್ತನೇ ಅಲ್ಲ, ಹುಷಾರ್.
ರಮಣ ಗುಪ್ತನೇ ಅಲ್ಲ. ಅಯ್ಯೋ ಅಯ್ಯೋ, ದಾಸ್ ಹತ್ರ ಮಾತಾಡ್ತಾ ಇದ್ಯಾ? ಮ್ಯಾಕ್ಸಿಮಮ್ ಸೈಲೆನ್ಸ್ ಇರ್ಲಿ. ನೋಡೋಣ ನೋಡೋಣ, ರಮಣ ಗುಪ್ತನ ಇಲ್ಲ ಅರ್ಜುನ್ ದಾಸನ ಅಂತ ನಿನ್ನ ಹತ್ರ ಏನ್ ಕಿಸಿಯಕ್ಕಾಗುತ್ತೆ ನಾನು ನೋಡ್ತೀನಿ. ಸಿಪಿ, ನಿನ್ಗೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ದಮ್ಮಿದ್ರೆ ಮೂಲ ಸಮೇತ ನನ್ನನ್ನ ಹಿಟ್ ನೋಡ. ದಮ್ है तो पकड़ के दिखा गुप्ता साहब, दम है तो पकड़ के दिखा. तुझ्या आईच्या गावात ನಿನ್ ಮೇಲೆ ನಿನ್ ನೆರಳು ನಿನ್ ಹಿಂದೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಈ ದಾಸ ಇರ್ತಾನೆ.
ಲೇ,
If you think you are bad, I am your dad.
ಸತ್ಯ ಹೇಳಿದ ತಕ್ಷಣ ತಿಕ್ಕ ಉರಿತಾ ಇದೆ ನನ್ನ ಮಗನ. ಲೇ ರಾಜಮಂಡ್ರಿ, ತುಮಕೂರ್ ಪಟ್ ತಿಲಕ ನಂಜುಂಡೆ ಲಸರಂಡ ಪಂಡಗ. ಆ, ಲೇ ಎ ಸಿ ಪಿ ಕಣ ನಾನು, ಎ ಸಿ ಪಿ. ಈ ರಮಣ್ ಗುಪ್ತನಿಗೆ ಚಾಲೆಂಜ್ ಅಂದ್ರೆ ತುಂಬಾ ಇಷ್ಟ. ನೋಡ್ತಾ ಇರು ಮಗನ, ನೋಡ್ತಾ ಇರು. ನಡು ರಸ್ತೆಯಲ್ಲಿ ನಿನ್ನ ಹುಚ್ಚ ನಾಯಿ ತರ ಎನ್ಕೌಂಟರ್ ಮಾಡಿ ಸುಟ್ಟಾಕ್ತೀನಿ ಮಗ.
Thank you sir. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಅಕಸ್ಮಾತ್ ನೀವು ಬರೋದು ಸ್ವಲ್ಪ ತಡವಾಗಿದ್ರು ಆ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡ್ಬಿಡ್ತಾ ಇದ್ದ.
ಹಾ, ಅಂದಾಗೆ ಮಿಸ್, ಆ, ತಮ್ಮ ಹೆಸರು?
ಸರ್, ನನ್ನ ಹೆಸರು ರಕ್ಷಿತಾ ಅಂತ.
ಹಾ, ರಕ್ಷಿತರವರೇ, ಆ ಇದಕ್ಕೆಲ್ಲ thanks ಯಾಕೆ? ನೋಡಿ, ನನ್ನ ಡ್ಯೂಟಿ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಹಾ, ಇನ್ನು ಮುಂದೆ ಒಬ್ಬಂಟಿಯಾಗಿ ಓಡಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಅದ್ ಸರಿ, ಈಗೆಲ್ಲಿ ಮನೆಗೆ ಹೋಗ್ತಾ ಇದ್ದೀರಾ ಹೇಗೆ?
ಸರಿ ಸರ್. ಹೌದು ಸರ್, ಮನೆಗೆ ಹೋಗ್ತಾ ಇದ್ದೆ.
ಹಾ, ಹಾಗಾದ್ರೆ ಬನ್ನಿ, ನಾನು ನಿಮ್ಮನ್ನ ಮನೆ ತನಕ ಡ್ರಾಪ್ ಮಾಡ್ತೀನಿ.
ಅಯ್ಯೋ ಬೇಡ ಸರ್, ಸುಮ್ಮನೆ ನಿಮಗೆ ಯಾಕೆ ತೊಂದ್ರೆ?
ಮೇಡಮ್, ನೋಡಿ, ತೊಂದ್ರೆ ಗಿಂದ್ರೆ ಏನು ಇಲ್ಲ. ಬನ್ನಿ ಬನ್ನಿ, ಕೂತ್ಕೊಳ್ಳಿ.